ಒಂದು ಕಡೆ ಒಂದು ಬೇಟೆಗಾರನು ಒಂದು ಹಕ್ಕಿಯ ಗೂಡು ನೋಡಿದ. ಅಲ್ಲಿ ನಾಲ್ಕು ಮೊಟ್ಟೆಗಳಿದ್ದು ಅವನು ಒಂದು ಮೊಟ್ಟೆಯನ್ನು ಎತ್ತಿಕೊಂಡು ತನ್ನ ಮನೆಗೆ ತಂದ. ಆ ಮೊಟ್ಟೆಯನ್ನು ಕೋಳಿಯ ಗೂಡಿನಲ್ಲಿ ಇಟ್ಟನು. ಕಾಲ ಕಳೆದಂತೆ ಎಲ್ಲ ಮೊಟ್ಟೆಗಳಿಂದ ಚಿಕ್ಕ ಚಿಕ್ಕ ಕೋಳಿಮರಿಗಳು ಹೊರಬಂದವು. ಆದರೆ ಒಂದು ಮರಿಯು ಬೇರೆಯಾಗಿತ್ತು. ಅದು ಈಗಲ್, ಗರುಡ ಹಕ್ಕಿಯ ಚಿಕ್ಕ ಹಕ್ಕಿ. ಆ ಈಗಲ್ ಮರಿ ದೀರ್ಘಕಾಲ ಕೋಳಿ ಮರಿಗಳ ಜೊತೆ ಬೆಳೆಯಿತು. ಅಲ್ಲಿ ಏನು ಕಂಡಿತೋ ಅದನ್ನೇ ನಂಬಿತು. ನಾನು ಕೋಳಿ. ಅದು ಹಾರುವ ಕನಸು ಕಂಡರೂ ನಾನು ಹಾರಲು ಅಸಾಧ್ಯ ಎಂದುಕೊಂಡಿತು. ಇನ್ನು ಕೆಲವೊಮ್ಮೆ ಆಕಾಶದಲ್ಲಿ ಈಗಲ್ ಹಾರುವಂತೆ ನೋಡಿ ಆಶ್ಚರ್ಯದಿಂದ ತಲೆ ಎತ್ತಿ ನೋಡುತ್ತಿತ್ತು. ಒಂದು ದಿನ ಬೇರೊಬ್ಬ ಹಾಸ್ಯಕರ ಈಗಲ್ ಹಕ್ಕಿ ಬಂದಿತ್ತು. ಅದು ಈ ಚಿಕ್ಕ ಹಕ್ಕಿಗೆ ಹೇಳಿತು, ನೀನು ಕೋಳಿಯಲ್ಲ, ನೀನು ನನ್ನಂತಹ ಈಗಲ್, ನೀನು ಹಾರಬಲ್ಲೆ. ಆದರೆ ಈಗಲ್ ಮರಿ ನಂಬಲಿಲ್ಲ. ಆಮೇಲೆ ತಜ್ರಿಗೆ ತಜ್ರಿಗೆ ಆತ್ಮವಿಶ್ವಾಸ ಮೂಡಿಸಿ ಆ ಹಕ್ಕಿ ಆಕಾಶಕ್ಕೆ ಹಾರಲು ಪ್ರಾರಂಭಿಸಿತು.